ನಮಸ್ತೆ ಡಾಕ್ಟರ್ಗೆ ಸ್ವಾಗತ. ಇವತ್ತು ನಾವು ತಿಳ್ಕೊಳ್ಳೋಣ ಆ್ಯಂಟಿಬಯೋಟಿಕ್ ರೆಸಿಸ್ಟೆನ್ಸ್ ಬಗ್ಗೆ. ಆ್ಯಂಟಿಬಯೋಟಿಕ್ ಅಥವಾ ಜೀವ ನಿರೋಧಕ ಔಷಧಗಳನ್ನು ಸಾಮಾನ್ಯವಾಗಿ ಬ್ಯಾಕ್ಟೀರಿಯಾ ಇನ್ಫೆಕ್ಷನ್ ಇದ್ದಾಗ ವೈದ್ಯರು ನಿಮಗೆ ಸಲಹೆ ಮಾಡಿರ್ತಾರೆ. ಆದರೆ ಕೆಲವೊಂದು ಸಲ ಬ್ಯಾಕ್ಟೀರಿಯಾ ಈ ಆ್ಯಂಟಿಬಯೋಟಿಕ್ಗಳಿಗೆ ಸ್ಪಂದಿಸಿ ತನ್ನಲ್ಲಿ ಮೂಲಭೂತ ಕೆಲವು ಬದಲಾವಣೆಗಳನ್ನು ಮಾಡಿಕೊಂಡ್ಬಿಟ್ಟು ಅದಕ್ಕೆ ಒಂದು ನಿರೋಧಕತೆಯನ್ನು ಅಥವಾ ರೆಸಿಸ್ಟೆನ್ಸನ್ನು ಬೆಳೆಸಿಕೊಳ್ಳಬಲ್ಲದು. ಹೀಗಾದಾಗ ಯಾವ ಉದ್ದೇಶಕ್ಕೆ ಈ ಆ್ಯಂಟಿಬಯೋಟಿಕನ್ನು ಕೊಟ್ಟಿರ್ತಾರೆ ಆ ಉದ್ದೇಶ ಸಫಲವಾಗದೇ ಹೋಗ್ಬೋದು. ಅಂದರೆ ಆ್ಯಂಟಿಬಯೋಟಿಕ್ಗಳು ಈ ಬ್ಯಾಕ್ಟೀರಿಯಾವನ್ನು ನಾಶ ಮಾಡೋದರಲ್ಲಿ ಸೋಲ್ಬಹುದು. ಸೊ ಇದರಿಂದ ಏನಾಗುತ್ತೆ ಅಂದರೆ ನಿಮಗೆ ಸೋಂಕು ಆಗುವಂತಹ ಅವಧಿ ಜಾಸ್ತಿ ಆಗುತ್ತೆ. ಹೀಗಾಗಿ ಹಾಸ್ಪಿಟಲೈಸ್ ಆಗಬೇಕಾದ, ಆಸ್ಪತ್ರೆಯಲ್ಲಿ ದಾಖಲಾಗಿ ಉಳಿಯಬೇಕಾದಂಥ ಸಮಯ ಹೆಚ್ಚಾಗ್ಬೋದು. ಹೆಚ್ಚು ಸ್ಟ್ರಾಂಗ್ ಆಗಿರೋ ಆ್ಯಂಟಿಬಯೋಟಿಕ್ಗಳು ಚಿಕಿತ್ಸೆಗೆ ಅವಶ್ಯಕವಾಗಿರ್ಬೋದು. ಮತ್ತು ಕೆಲವೊಂದು ಸಲ ಈ ಆ್ಯಂಟಿಬಯೋಟಿಕ್ಗಳು ಬೇರೆ ಬೇರೆ ಆ್ಯಂಟಿಬಯೋಟಿಕ್ಗಳಿಗೆ ರೆಸಿಸ್ಟೆನ್ಸನ್ನು ಹೊಂದಿರುವಂತಹ ಸೂಪರ್ ಬಗ್ಗಳ ಇನ್ಫೆಕ್ಷನ್ ಆದಾಗ ನಮಗೆ ಕಾಂಪ್ಲಿಕೇಶನ್ಸ್ ಆಗುವಂತಹ, ಸಾವು ಸಂಭವಿಸುವಂತಹ ಸಾಧ್ಯತೆಗಳು ಜಾಸ್ತಿ ಇರ್ತವೆ. ಸೊ ಒಂದು ಜಾಗತಿಕ ಆರೋಗ್ಯ ಸಮಸ್ಯೆ ಆಗಿರುವಂತಹ ಈ ಆ್ಯಂಟಿಬಯೋಟಿಕ್ ರೆಸಿಸ್ಟೆನ್ಸ್ ಯಾಕೆ ಆಗುತ್ತೆ ಅನ್ನೋದನ್ನು ನಾವು ತಿಳ್ಕೊಂಡ್ರೆ ಅದನ್ನು ತಪ್ಪಿಸೋಕ್ಕೆ ನಾವು ಪ್ರಯತ್ನಿಸ್ಬೋದು. ಸೊ ಬಹುತೇಕ ಸಂದರ್ಭಗಳಲ್ಲಿ ಏನಾಗುತ್ತೆ ಅಂದರೆ ವೈದ್ಯರು ನಿಮಗೆ ಸಲಹೆ ಮಾಡಿದಂತಹ ಆ್ಯಂಟಿಬಯೋಟಿಕ್ಗಳು ಐದರಿಂದ ಏಳು ದಿನದ ಡ್ಯೂರೇಷನನ್ನು ಅವರು ಹೇಳಿರ್ತಾರೆ. ಆದರೆ ಒಂದೆರಡು ದಿನದಲ್ಲಿ ಆರಾಮಾದ ತಕ್ಷಣ ನಾವು ಏನು ಮಾಡ್ತೀವಿ, ಅದನ್ನು ನಿಲ್ಲಿಸಿ ಬಿಡ್ತೀವಿ. ಹೇಗೂ ಆರಾಮಾಯ್ತಲ್ಲ ಅಂತ ಆ ಕೋರ್ಸನ್ನು ಅಲ್ಲಿಗೆ ನಿಲ್ಲಿಸಿ ಬಿಡ್ತೀವಿ. ಸೊ ಇದರಿಂದ ಆ್ಯಂಟಿಬಯೋಟಿಕ್ ರೆಸಿಸ್ಟೆನ್ಸ್ ಆಗುವಂಥ ಸಾಧ್ಯತೆಗಳು ಜಾಸ್ತಿ ಇರ್ತವೆ. ಇನ್ನು ಕೆಲವೊಂದು ಸಲ ಏನು ಮಾಡ್ತೀವಿ ನಾವು, ವೈದ್ಯರ ಸಲಹೆ ಇಲ್ಲದೇನೆ ಅದನ್ನು ತೆಗೆದುಕೊಳ್ಳುವಂತಹ ಉದಾಹರಣೆಗಳಿರ್ತವೆ. ಸ್ವಯಂ ವೈದ್ಯ ಮಾಡ್ಕೊಳ್ತಾರೆ, ಅಥವಾ ಎಷ್ಟೋ ಸರಿ ಬೇರೆಯವರಿಗೆ ಶಿಫಾರಸು ಮಾಡಿದಂತಹ ಆ್ಯಂಟಿಬಯೋಟಿಕ್ಗಳನ್ನು ವೈದ್ಯರ ಸಲಹೆ ಇಲ್ಲದೆ ನಾವು ಯೂಸ್ ಮಾಡ್ತಾ ಇರ್ಬೋದು. ಅದಕ್ಕೆ ಹೊರತಾಗಿ ಕೆಲವೊಂದು ಸಲ ನಮಗೆ ಹಿಂದಿನ ವರ್ಷನೋ ಅಥವಾ ಕೆಲವು ತಿಂಗಳುಗಳ ಹಿಂದೆ ಸಲಹೆ ಮಾಡಿದಂತಹ ಔಷಧಗಳನ್ನು, ಆ್ಯಂಟಿಬಯೋಟಿಕ್ಗಳನ್ನು ಇನ್ನೊಮ್ಮೆ ಆ ಥರ ಇನ್ಫೆಕ್ಷನ್ ಆಗಿದೆ ಅಂತ ನಾವಾಗೆ ತೆಗೆದುಕೊಳ್ಳುವಂಥ ಉದಾಹರಣೆಗಳು. ಸೊ ಈ ಎಲ್ಲ ತಪ್ಪುಗಳಿಂದ ಏನಾಗ್ತಾ ಇದೆ, ಆ್ಯಂಟಿಬಯೋಟಿಕ್ ರೆಸಿಸ್ಟೆನ್ಸ್ ಜಾಸ್ತಿ ಆಗ್ತಿದೆ. ಇನ್ನು ಕೆಲವೊಂದು ಸಲ ಆಸ್ಪತ್ರೆಗಳಲ್ಲಿ ಕೂಡ ಸರಿಯಾದಂತಹ ಸ್ಟೆರಿಲೈಸೇಷನ್ ಮೆಥಡ್ಸ್ನ, ಶುಚಿತ್ವವನ್ನು ಕಾಪಾಡದೇ ಇರೋದ್ರಿಂದ ಕೂಡ ಇದು ಆಗ್ಬೋದು. ಕೃಷಿಯಲ್ಲಿ ಮತ್ತು ಜಾನುವಾರುಗಳಲ್ಲಿ ಹೆಚ್ಚಿನ ಆ್ಯಂಟಿಬಯೋಟಿಕ್ಗಳನ್ನು ವಿಪರೀತವಾಗಿ ಉಪಯೋಗಿಸೋದ್ರಿಂದ ಕೂಡ ಇದು ಆಗ್ಬೋದು ಅಂತ ಅಧ್ಯಯನಗಳು ಹೇಳ್ತಾ ಇವೆ. ಸೊ ಇದನ್ನು ತಪ್ಪಿಸೋಕ್ಕೆ ನಾವು ಏನು ಮಾಡಬೇಕು ಅಂದರೆ ಸ್ವಯಂ ವೈದ್ಯ ಮಾಡ್ಕೋಬಾರ್ದು. ಮತ್ತು ವೈದ್ಯರು ಶಿಫಾರಸು ಮಾಡಿದಂತಹ ಕೋರ್ಸನ್ನು ಅವರ ಸಜೆಷನ್ಗೆ ಅನುಗುಣವಾಗಿ ಅದೇ ಡೋಸೇಜ್ನಲ್ಲಿ ಆ ಡ್ಯೂರೇಷನ್ವರೆಗೆ ಸಂಪೂರ್ಣವಾಗಿ ತೆಗೆದುಕೋಬೇಕು. ಆರೋ ಆರಾಮ ಅನಿಸ್ತಾ ಇದೆ ಅಂದರೂ ಕೂಡ ಆ್ಯಂಟಿಬಯೋಟಿಕ್ ಕೋರ್ಸನ್ನು ಅರ್ಧಕ್ಕೆ ಬಿಡಬಾರ್ದು. ಸೊ ಇದರ ಜೊತೆ ಜೊತೆಗೆ ತುಂಬ ಅನಾರೋಗ್ಯಕ್ಕೆ ಒಳಗಾದಂಥ ವ್ಯಕ್ತಿಯ ನಿಕಟ ಸಂಪರ್ಕಕ್ಕೆ ಬರುವುದನ್ನು ತಪ್ಪಿಸೋದ್ರಿಂದ, ಕೈಗಳನ್ನು ಶುಚಿಯಾಗಿ ತೊಳೆದುಕೊಳ್ಳೋದ್ರಿಂದ, ಮತ್ತು ಒಂದು ನೈರ್ಮಲ್ಯವನ್ನು ಕಾಪಾಡಿಕೊಳ್ಳೋದ್ರಿಂದ, ಅಡುಗೆ ಮಾಡುವಾಗ ಸ್ವಚ್ಛತೆಯನ್ನು ಕಾಪಾಡಿಕೊಳ್ಳೋದ್ರಿಂದ, ಹೀಗೆ ಸಣ್ಣ ಪುಟ್ಟ ಸ್ಟೆಪ್ಸಿಂದ ನಾವು ಈ ಸಮಸ್ಯೆಯಲ್ಲಿ ಒಂದು ಪರಿಣಾಮಕಾರಿಯಾದ ಸೊಲ್ಯೂಷನನ್ನು ಹುಡುಕಕ್ಕೆ ಪ್ರಯತ್ನಿಸಬಹುದಾಗಿದೆ. ಸೊ ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು.